3, 2, 1.
Hello everyone, welcome back to my channel. ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ use ಮಾಡಿಕೊಂಡು ಕ್ವಿಕ್ಕಾಗಿ ಮತ್ತು ಟೇಸ್ಟಿಯಾದ ಜೀರಾ ರೈಸ್ನ ಬೇಗ ಮಾಡೋದು ಹೇಗಂತ ನೋಡ್ಕೊಂಬರೋಣ. ಈ ಜೀರಾ ರೈಸ್ ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಈ ಜೀರಾ ರೈಸ್ಗೆ ಏನೇನು ಬೇಕು ಅಂತ ಈಗ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಜೀರಾ ರೈಸ್ಗೆ ಮೊದಲು ನೀವು 5 ಮಿನಿಟ್ಸ್ ಮುಂಚೆನೇ ಅಕ್ಕಿನ ತೊಳೆದು ಇಟ್ಕೋಬೇಕು. ಆಮೇಲೆ 2 ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ 5ರಿಂದ 6 ಮೆಣಸಿನ್ಕಾಯಿ ಇಟ್ಕೋಬೇಕು. 3ರಿಂದ 4 ಸ್ಪೂನ್ ತುಪ್ಪ, 1 ಇಂಚು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ 3ರಿಂದ 4 ಪಲಾವ್ ಎಲೆ, 5 ಏಲಕ್ಕಿ, ಸ್ವಲ್ಪ ಗೋಡಂಬಿ, 2ರಿಂದ 3 ಇಂಚು ಚಕ್ಕೆ, 2 ಸ್ಪೂನ್ ಜೀರಿಗೆ ಹಾಗೂ ಸ್ವಲ್ಪ ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲು ನೀವು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಫಸ್ಟು ತುಪ್ಪನ ಹಾಕಬೇಕು. ತುಪ್ಪ ಸ್ವಲ್ಪ ಕಾಯಬೇಕು. ಕಾದ ನಂತರ ನೀವು ಪಲಾವ್ ಎಲೆನ ಹಾಕಬೇಕು. ನೀವು ಸ್ಟೌನ ಸಿಮ್ಮಲ್ಲಿ ಇಟ್ಕೊಂಡೆ ಇದನ್ನು ಹಾಕಿದ್ರೆ ಬೆಟರ್ ಅಂತ. ಹಾಗೆ ಪಲಾವ್ ಎಲೆ ನಂತರ ನೀವು ಏಲಕ್ಕಿ, ಚಕ್ಕೆ ಮತ್ತು ಗೋಡಂಬಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಟ್ಕೋಬೇಕು. ತುಪ್ಪ ಬೇಡ ಅನ್ನೋರು ಸ್ಕಿಪ್ ಮಾಡಿ ನೀವು ಎಣ್ಣೆನೇ ಹಾಕೋಬೋದು. ಗೋಡಂಬಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋದ್ರಿಂದ ಅದ್ರ ಫ್ಲೇವರ್ ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಗೋಡಂಬಿ ಸ್ವಲ್ಪ ಫ್ರೈ ಆಗಿದ ನಂತರ ನೀವು ಜೀರಿಗೆನ ಹಾಕ್ಕೋಬೇಕು. ಜೀರಿಗೆನ ಹಾಕಿ ಎಣ್ಣೆಯಲ್ಲಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಜೀರಿಗೆ ಸ್ವಲ್ಪ ಫ್ರೈ ಆಗಿದ ನಂತರ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಕೋಬೇಕು. ಹಸಿಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂತ ನಿಮಗೆ ಅನಿಸ್ಬೋದು, ಬಟ್ ಹಸಿಮೆಣಸು ಎಣ್ಣೆಯಲ್ಲಿ ಫ್ರೈ ಆಗೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಆನಂತರ ನೀವು ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಈರುಳ್ಳಿ ಚೆನ್ನಾಗಿ ನಿಮಗೆ ಎಣ್ಣೆಲಿ ಫ್ರೈ ಆದರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ನಾನು ಮೊದಲೇ ಹೇಳಿರೋ ಹಾಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಫ್ರೈ ಆದರೆ ನಿಮಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಯಾಕೆ ಅಂದರೆ ಬಿರಿಯಾನಿಲೆಲ್ಲ ನೀವು ನೋಡಿರ್ತೀರಲ್ವ, ಅದರಲ್ಲಿ ಎಂಡಲ್ಲಿ ನಿಮಗೆ ಫ್ರೈ ಆಗಿರೋ ಈರುಳ್ಳಿನ ಹಾಕ್ತಾರೆ. ಯಾಕೆಂದರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆ ಘಮನೂ ಕೊಡುತ್ತೆ ನಿಮಗೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನೀವು ಶುಂಠಿನ ಆ್ಯಡ್ ಮಾಡ್ಕೋಬೇಕು. ಈ ಶುಂಠಿನ ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ತಿನ್ನುವಾಗ ಅದು ಬಾಯಿಗೆ ಸಿಕ್ಕರೆ ಚೆನ್ನಾಗಿರಲ್ಲ. ಸೊ ದೊಡ್ಡದಾಗೆ ಕಟ್ ಮಾಡಿ ಇಟ್ಕೊಂಡ್ರೆ ನೀವು ತಿನ್ನುವಾಗ ಅದು ನಿಮ್ಮ ಕಣ್ಣಿಗೆ ಬೀಳುತ್ತೆ, ಆಗ ನೀವು ತೆಗೆದು ಸೈಡ್ಗೆ ಇಡ್ಬೋದು ಅಲ್ವಾ. ಸೊ ಅದಕ್ಕೋಸ್ಕರ ನಾನು ದೊಡ್ಡದಾಗೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ.
ಇದನ್ನು ಈಗ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಅದಾದ ನಂತರ ನೀವು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋಂತಹ ಮೆಣಸನ್ನು ಆ್ಯಡ್ ಮಾಡಬೇಕು. ಮೆಣಸು ಹಾಕೋದ್ರಿಂದ ನಿಮಗೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಸೊ ಮೆಣಸು ಹಾಕಿದ ನಂತರ ನೀವು ಕೈ ಬಿಡದೆ ತಿರುಗಿಸ್ಕೊಡ್ಬೇಕು, ಇಲ್ಲಾಂದರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದ ನಂತರ ನೀವು ಉಪ್ಪನ್ನು ಹಾಕ್ಕೋಬೇಕು. ಸೊ ಉಪ್ಪು ಹಾಕಿ ನೀವು ಫ್ರೈ ಮಾಡಿದಾಗ ಇನ್ನು ಸ್ವಲ್ಪ ಅದು ಚೆನ್ನಾಗಿ ಬೇಯುತ್ತೆ. ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ಇದನ್ನು ತಿರುಗಿಸ್ಕೊಟ್ಟ ನಂತರ ನೀವು ತೊಳೆದು ಇಟ್ಕೊಂಡಿರೋಂತಹ ಅಕ್ಕಿನ ಆ್ಯಡ್ ಮಾಡ್ಕೋಬೇಕು. ಅಕ್ಕಿ ಆಲ್ರೆಡಿ ಸ್ವಲ್ಪ ನೆಂದಿರುತ್ತೆ. ಸೊ ಇದನ್ನು ಫ್ರೈ ಆಗುವಾಗಲೇ ಹಾಕಿ ಚೆನ್ನಾಗಿ ಒಂದ್ಸರಿ ತಿರುಗಿಸ್ಕೊಡ್ಬೇಕು ನಿಧಾನವಾಗಿ. ಹೀಗೆ ನೀವು ಜೀರಾ ರೈಸ್ ಮಾಡೋಕ್ಕಿಂತ 5 ನಿಮಿಷ ಮುಂಚೆನೇ ಅಕ್ಕಿನ ನೆನೆಸಿಟ್ಕೊಂಡ್ರೆ ನಿಮಗೆ ಅನ್ನ ಉದ್ರುದ್ರಾಗೆ ಆಗುತ್ತೆ. ಸೊ ಇದು ಹಾಕಿದ ತಕ್ಷಣ ನೀವು ನಿಧಾನವಾಗಿ ಒಂದು ಮಿಕ್ಸ್ ಕೊಡಬೇಕು. ಅದು ನೀವು ನೀರು ಹಾಕೋಕ್ಕೆ ಮುಂಚೆನೇ ತಿರುಗಿಸ್ಕೊಟ್ಟಾಗ ಎಣ್ಣೆ ಮತ್ತು ನಾವು ಹಾಕಿರೋ ಎಲ್ಲ ಫ್ಲೇವರ್ ಕೂಡ ಅಕ್ಕಿಗೆ ಚೆನ್ನಾಗಿ ಹಿಡಿಯುತ್ತೆ. ಸೊ ನಿಧಾನವಾಗಿ ಹೀಗೆ ಒಂದು ಮಿಕ್ಸ್ನ ಕೊಡಬೇಕು. ಇದನ್ನು ತಿರುಗಿಸ್ಕೊಟ್ಟ ನಂತರ ನೀವು ಈಗ ನೀರನ್ನ ಆ್ಯಡ್ ಮಾಡಬೇಕು. ಇಲ್ಲಿ ನಾನು 2 ಗ್ಲಾಸು ಅಕ್ಕಿನ ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ನೀವು 4 ಗ್ಲಾಸು ನೀರನ್ನು ಹಾಕ್ಕೋಬೇಕು. ಅಳತೆನ ನೀವು ಕರೆಕ್ಟಾಗಿ ಮಾಡಿಕೊಂಡ್ರೆ ನಿಮಗೆ ಅನ್ನ ಉದುರುದ್ರಾಗ ಆಗುತ್ತೆ. ನೀರು ಹಾಕಿದ ನಂತರ ಹೀಗೆ ಒಂದು ಮಿಕ್ಸ್ನ ಕೊಡಬೇಕು. ಆಗ ನಿಮಗೆ ತಳ ಅಂಟೋ ಚಾನ್ಸಸ್ ಕಡಿಮೆ ಆಗುತ್ತೆ. ಹೀಗೆ ನೀವು 2 ಸರಿ ಇದನ್ನು ತಿರುಗಿಸ್ಕೊಟ್ಟು ಆನಂತರ ಕೊತ್ತಂಬರಿ ಸೊಪ್ಪನ್ನ ನೀವು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ನೀವು ಸ್ವಲ್ಪ ತಿರುಗಿಸ್ಕೊಟ್ಟು ಅದನ್ನು ಒಂದು ಕುದಿ ಬರೋವರೆಗೂ ಬಿಡಬೇಕು. ಒಂದು ಕುದಿ ಬರೋವರೆಗೂ ಬಿಟ್ಟಾಗ ನಿಮಗೆ ಮೇಲೆ ಮಾತ್ರ ಮಸಾಲೆ, ಕೆಳಗಡೆ ಮಾತ್ರ ಪ್ಲೇನ್ ರೈಸ್ ಇರೋದಿಲ್ಲ. ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ನಿಮಗೆ ಜೀರಾ ರೈಸ್ ರೆಡಿ ಆಗುತ್ತೆ. ಸೊ ಒಂದು ಕುದಿ ಬಂದ ನಂತರ ನೀವು ಲಿಡ್ನ ಕ್ಲೋಸ್ ಮಾಡಬೇಕು. ನೋಡಿ, ಈಗ ಒಂದು ಕುದಿ ಬಂದಿದೆ. ಈಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ನೀವು ಒಂದು ಕೂಗು ಕೂಗಿಸಿದ್ರೆ ಸಾಕು, ಯಾಕೆಂದರೆ ಅಕ್ಕಿನ ನಾವು ನೆನೆಸಿಟ್ಟಿದ್ವಲ್ಲ. ಈಗ ನಮ್ಮ ಜೀರಾ ರೈಸ್ ರೆಡಿ ಆಗಿದೆ. ಎಲ್ಲ ಮಸಾಲೆನೂ ಎಲ್ಲ ರೈಸ್ಗೂ ಹಿಡ್ದಿದೆ. ನೀವೇ ನೋಡ್ತಾ ಇರ್ಬೋದು, ಘಮ ಘಮ ಅಂತ ಇದೆ. ಆ ಗೋಡಂಬಿ ತುಪ್ಪ ಫ್ಲೇವರ್ ಅಂತೂ ಸಖತ್ತಾಗಿದೆ. ನಿಮಗೂ ಈ ಜೀರಾ ರೈಸ್ ಇಷ್ಟ ಆಗಿದ್ರೆ ನಿಮ್ಮನೇಲೂ ಒಂದ್ಸರಿ ಟ್ರೈ ಮಾಡಿ ಹಾಗೂ ಟೇಸ್ಟ್ ಹೇಗಿದೆ ಅಂತ ನನಗೆ ಬೇಗ ಬೇಗ ಕಮೆಂಟ್ ಮಾಡಿ. Thanks for watching.